Friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಕಲರ್ಸ್ ಕನ್ನಡದಲ್ಲಿ ಶುರುವಾಗಿರ್ತಕ್ಕಂಥ ಹೊಸ ಧಾರಾವಾಹಿ ಭಾರ್ಗವಿ LL ಸೀರಿಯಲ್ನ ನಾಯಕನ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಭಾರ್ಗವಿ LLB serial ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಭಾರ್ಗವಿ LLB serial ಇದೀಗ ಒಂದು ಹೊಚ್ಚ ಹೊಸ ಕಥಾ ಹಂದರವನ್ನ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳಬಹುದು. ಎಲ್ಲರ ಗಮನವನ್ನ ಸೆಳೀತಿರ್ತಕ್ಕಂಥ ಈ ಸೀರಿಯಲ್ ಸಾಕಷ್ಟು ತಿರುವುಗಳನ್ನ ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾಯಕ ನಟಿ ತನ್ನ ತಂದೆಯ ಘನತೆ, ಗೌರವ, ವರ್ಚಸ್ಸನ್ನ ಉಳಿಸ್ಕೊಳ್ಬೇಕು ಅಂತ ಪ್ರಭಾವಿಗಳ ವಿರುದ್ಧ ಹೋರಾಡುವ ಒಂದು ಸುಂದರವಾದ ಕಥಾಹಂದರ ಅಂತ ಹೇಳಬಹುದು. ಈ ಒಂದು ಕಥಾಹಂದರದಲ್ಲಿ ನಾಯಕನಾಗಿ ಮನೋಜ್ ಕುಮಾರ್ ಅವರು ನಟಿಸ್ತಾ ಇದ್ದಾರೆ. ಹೌದು, ಇವರು ಸಾಕಷ್ಟು ಧಾರಾವಾಹಿಗಳು ಹಾಗೂ ಒಂದಷ್ಟು ಯೂಟ್ಯೂಬ್ ಚಾನೆಲ್ನಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಭಾರ್ಗವಿ LLB ಸೀರಿಯಲ್ನಲ್ಲಿ ನಾಯಕನಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ಮನೋಜ್ ಕುಮಾರ್ ಮೂಲತಃ ಮಂಗಳೂರಿನವರು. ಇವರು ಕಿರುತೆರೆಯಲ್ಲಿ ನಟಿಸೋದಕ್ಕೂ ಮೊದಲೇ ತೆಲುಗಿನ ಕಿರುತೆರೆಯಲ್ಲಿ ಇವರು ಒಂದಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ರು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಮಲ್ಲಮ್ಮ ಟಾಕ್ಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಮೂಲಕ ಇವರು ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ. ಅದಾದ ನಂತರ ಕಿರುತೆರೆಯಲ್ಲಿ ವೃತ್ತಿಯನ್ನು ಆರಂಭ ಮಾಡ್ತಾರೆ. ತೆಲುಗು ಧಾರಾವಾಹಿಯಾದಂತಹ ಕಾರ್ತಿಕ ದೀಪಂ ಮತ್ತು ಮೌನ ಹೋರಾಟಂ ಈ ಒಂದು ಧಾರಾವಾಹಿಗಳಲ್ಲಿ ಮನೋಜ್ ಕುಮಾರ್ ಮನೋಜ್ಞವಾಗಿಯೇ ಅಭಿನಯಿಸಿದ್ದಾರೆ ಅಂತ ಹೇಳಬಹುದು. ಅದಾದ ನಂತರ ಮನೋಜ್ ಕುಮಾರ್ ಅವರು ಫಾರ್ಮಟಿಕಲ್ ಸೈನ್ಸ್ ಮಾಡಿರೋದ್ರಿಂದ ಆ ಕೆಲಸಕ್ಕೆ ಸ್ಟೈಲಾಗಿ ಹೋಗೋಕೆ ಆಗಲ್ಲ ಅಂತ ಹೇಳಿ ಆ ಒಂದು ಕೆಲಸಕ್ಕೆ ರಿಸೈನ್ ಮಾಡಿ ತೆಲುಗಿಗೆ ಎಂಟ್ರಿ ಕೊಡ್ತಾರೆ. ತೆಲುಗಿನಲ್ಲಿ ಒಂದಷ್ಟು ಸೀರಿಯಲ್ಗಳಲ್ಲಿ ನಟಿಸಿದಂತಹ ಇವರು ಮೊದಲು ಕನ್ನಡದಲ್ಲಿ ಭಾರ್ಗವಿ LLB serial ಮೂಲಕ ಇದೀಗ ಈ ಒಂದು ಕನ್ನಡ ಕಿರುತೆರೆ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ, ಅಪ್ಪನ ವಿರೋಧಿಗಳೆಲ್ಲವೂ ಕೂಡ ತನಗೆ ವಿರೋಧಿಗಳು ಅಂತ ಹೇಳಿ ಇದೀಗ ಅರ್ಜುನ್ ಪಾಟೀಲ್ ಪಾತ್ರದಲ್ಲಿ ಮನೋಜ್ ಕುಮಾರ್ ಅವರು ನಟಿಸ್ತಿದ್ದು, ಅಪ್ಪನ ವಿರೋಧಿಯಾಗಿರ್ತಕ್ಕಂಥ ಭಾರ್ಗವಿಯವರ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಈ ಒಂದು ಕಥಾ ಹಂದರ ಯಾವ ರೀತಿ ಸಾಗುತ್ತೆ ಅನ್ನೋದು ಎಲ್ಲರ ಕುತೂಹಲವನ್ನು ಕೆರಳಿಸಿದ್ದು, ಸಾಕಷ್ಟು ಒಂದ್ ರೀತಿಯ ವಿಭಿನ್ನ ಕಥಾ ಹಂದರವನ್ನು ಹೊಂದಿದೆ ಅಂತ ಹೇಳಬಹುದು. ಇನ್ನು ಮನೋಜ್ ಕುಮಾರ್ ಅವರು ಪಕ್ಕಾ ಸ್ಟೈಲಿಶ್ ಆಗಿರೋದ್ರಿಂದ ಇವರು ಯಾವುದೇ ವೃತ್ತಿ ಮಾಡಿದ್ರು ಕೂಡ ಅಲ್ಲಿ ಯಾವಾಗಲೂ ಸ್ಟೈಲಿಶ್ ಆಗಿ ಇರೋಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ನಟನೆಯನ್ನ ಆಯ್ಕೆ ಮಾಡಿಕೊಂಡು ಸದ್ಯ ಕನ್ನಡ ಕಿರುತೆರೆ ಲೋಕದಲ್ಲಿ ಮಿಂಚ್ತಾ ಇದ್ದಾರೆ. ಇವರಿಗೆ ಈ ಮೊದಲೇ ಬ್ರೇಕಪ್ ಆಗಿದ್ದು, ಇದೀಗ ಸಿಂಗಲ್ ಆಗಿರ್ತಕ್ಕಂಥ ಮನೋಜ್ ಕುಮಾರ್ ಅವರು ಕಿರುತೆರೆ ಲೋಕದಲ್ಲಿ ತಮ್ಮದೇ ಆದಂತಹ ಒಂದು ವರ್ಚಸ್ಸನ್ನ ಕ್ರಿಯೇಟ್ ಮಾಡೋಕ್ಕೆ ಹೊರಟಿದ್ದಾರೆ. ಇವರಿಗೆ ನಾವು ನೀವೆಲ್ಲರೂ ಕೂಡ ಆಲ್ the best ಹೇಳೋಣ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.